ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಮಕ್ಕಳ ಭವಿಷ್ಯದ ಬಗ್ಗೆ ಹೇಳ್ತೀನಿ. ಎರಡು ಜನ ಹೆಂಗಸರು ತಮ್ಮ ತಮ್ಮ ಗಂಡು ಮಕ್ಕಳನ್ನು ಕರ್ಕೊಂಡು ಜ್ಯೋತಿಷ್ಯ ಹತ್ರ ಹೋದರು ಮಕ್ಕಳ ಭವಿಷ್ಯ ಕೇಳೋದಕ್ಕೋಸ್ಕರ. ಒಬ್ಬಳಿಗೆ ಜ್ಯೋತಿಷಿ ಅಂದ, ನಿನ್ನ ಮಗ ಅವನಿಗೆ ಇಪ್ಪತ್ತು ವರ್ಷ ಆದ ನಂತರ ಅವನು ಇಷ್ಟು ದೊಡ್ಡ ವ್ಯಕ್ತಿ ಆಗ್ತಾನೆ, ಅವನ ಹಿಂದೆ ಮುಂದೆ ಇಪ್ಪತ್ತು ನಾಲ್ಕು ಗಂಟೆ ಗಾಡಿಗಳು ಓಡಾಡ್ತಾನೆ ಇರ್ತವೆ ಆ ಕಡೆ ಕಡೆ ಅಂತ ಹೇಳಿಬಿಟ್ಟು ತಾಯಿಗೆ ಬಹಳ ಸಂತೋಷ ಆಯ್ತು. ಮನೆಯಲ್ಲಿ ಒಂದು ಸೈಕಲ್ ಕೂಡ ಗತಿ ಇಲ್ಲ ನಮಗೆ ಅಂತಂದ್ರಲ್ಲಿ ಮಗನ ಹಿಂದೆ ಮುಂದೆ ಎಲ್ಲಾ ಕಡೆ ನಾಲ್ಕು ದಿಕ್ಕಿನಲ್ಲಿ ಇಪ್ಪತ್ನಾಲ್ಕು ಗಂಟೆ ಗಾಡಿಗಳು ಓಡಾಡ್ತಿರ್ತವೆ ಅಂತಂದ್ರೆ ನನ್ನ ಮಗ ಯಾವ ರೇಂಜ್ ಯಾವ ಲೆವೆಲ್ ಸಾವುಕಾರ ಆಗ್ಬೋದು ಅಂತ ಹೇಳಿ ಬಹಳ ಸಂತೋಷ ಆಯ್ತು. ಇನ್ನೊಬ್ಬಳು ಕೇಳಿದ್ಲು, ನನ್ನ ಮಗನ ಭವಿಷ್ಯ ಭವಿಷ್ಯ ಹೇಳ್ರಿ ಜ್ಯೋತಿಷ್ ಅವರೇ. ಅವಾಗ ಜ್ಯೋತಿಷ್ ಹೇಳ್ದ, ನಿನ್ನ ಮಗ ಇನ್ನು ಹದಿನೆಂಟು ವರ್ಷಕ್ಕೆ ಒಂದು ದೊಡ್ಡ ಇಂಜಿನಿಯರ್ ಆಗೋನಿದ್ದಾನೆ. ಅವಳಿಗೆ ಬಹಳ ಸಂತೋಷ ಆಯಿತು, ನನ್ನ ಮಗನಾರು ಇಂಜಿನಿಯರ್ ಆಗೋನಿದ್ದಾನಲ್ಲ ಅಂತ ಹೇಳಿ. ಜ್ಯೋತಿಷ್ ಹೇಳಿದ ಪ್ರಕಾರದಲ್ಲಿ ಒಬ್ಬ ಮಗನಿಗೆ ಇಪ್ಪತ್ತು ವರ್ಷ ಆಯಿತು. ಆವಾಗ ಅವನು ಟ್ರಾಫಿಕ್ ಪೊಲೀಸ್ ಆದ. ಅವನ ಹಿಂದೆ ಮುಂದೆ ಇಪ್ಪತ್ನಾಲ್ಕು ಗಂಟೆ ಗಾಡಿಗಳು ಓಡಾಡ್ತಾ ಇದ್ದ. ಸತ್ಯನೇ ಇದೆ. ಇನ್ನೊಬ್ಬ ಇಂಜಿನಿಯರ್ ಆಗೋನಿದ್ನಲ್ಲ, ಅವನು ಅವನಿಗೆ ಹದಿನೆಂಟು ವರ್ಷ ಭರ್ತಿ ಆಯಿತು. ಆವಾಗ ಅವನು ಒಂದು ಸೈಕಲ್ ಪಂಚರ್ ರಿಪೇರಿ ಗೊತ್ತಾಗ್ತದಲ್ಲ, ಅದರ ಶಾಪ್ ಇಟ್ಟ. ಯಾಕೆಂದ್ರೆ ಅದು ಕೂಡ ಇಂಜಿನಿಯರಿಂಗ್ ಫೀಲ್ಡೇ ಇದೆ. ಈಗ ಜ್ಯೋತಿಷಿದು ಏನು ತಪ್ಪು ಅಂತ ಹೇಳ್ತೀರಿ ನೀವು ಅಲ್ವಾ? ಎಲ್ಲ ಅವರವರ ಯೋಗ್ಯತೆ. ಒಂದೇ ಕಚೇರಿಯಲ್ಲಿ ಎಲ್ಲರೂ ನೌಕರರೇ, ಒಂದೇ ಕಚೇರಿ. ಆದರೆ ಒಬ್ಬನ ಸಂಬಳ ಲಕ್ಷ, ಇನ್ನೊಬ್ಬನ ಸಂಬಳ ಸಾವಿರ. ಹೀಗಿರುವಾಗ ಎಲ್ಲ ಜೀವಗಳದ್ದು ತಮ್ಮ ತಮ್ಮ ಯೋಗ್ಯತೆಯ ಮೇಲೇನೆ ಅವಲಂಬಿಸಿ ಇರುತ್ತದೆ. ಅಕಸ್ಮಾತ್ ಎಲ್ಲನೂ ಜ್ಯೋತಿಷದ ಪ್ರಕಾರನೇ ಅಂತಂದ್ರೆ ಅನಂತಾನಂತ ಜೀವಗಳು ಇದಾವಲ್ಲ, ಎಲ್ಲದ್ರದ್ದು ಒಂದೇ ರೀತಿ ಆಗ್ಬೇಕಲ್ಲ, ಒಂದೇ ಸಮಯದಲ್ಲಿ ಹುಟ್ಟುತ್ತವು, ಆ ರೀತಿ ಎಲ್ಲ ವ್ಯತ್ಯಾಸ ಆಗ್ತದೆ ಎಲ್ಲರದ್ದು. ಅವರವರ ಕರ್ಮದಂತೆ ಅವರವ್ರದ್ದು ಆಗ್ತದೆ ಅಷ್ಟೇ.